Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. As usual ನಿಮ್ಮ ಫೇವ್ರೆಟ್ ಸಬ್ಜೆಕ್ಟ್ ಕ್ಯಾಂಡಲ್ ರೀಡಿಂಗ್ ಮಾಡ್ತಿದ್ದೀನಿ. ಸೊ ಯಾರಿಗೆಲ್ಲ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಕಂಟಿನ್ಯೂ ವಾಚಿಂಗ್. ಆ್ಯಂಡ್ ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಎಲ್ಲ 12 ರಾಶಿಯವರಿಗೂ ಇದು ಅನ್ವಯ ಆಗತ್ತೆ. I hope ಈ ಒಂದು ರೀಡಿಂಗ್ನ ನೀವು ಕಂಟಿನ್ಯೂಸ್ ಆಗಿ ವಾಚ್ ಮಾಡ್ತಿದ್ದೀರಾ. ಆ್ಯಂಡ್ ಮೇಯ್ನ್ ಆಗಿ ನಾನು ಆಲ್ರೆಡಿ ನಿಯಮ ಜ್ಯುವೆಲರ್ಸ್ ಬಗ್ಗೆ ಇಂಟ್ರಡ್ಯೂಸ್ ಮಾಡಿದ್ದೀನಿ, ನಿಯಮ ಕ್ರಿಸ್ಟಲ್ಸ್ ಬಗ್ಗೆ. ಸೊ ಯಾರಿಗಾದರೂ ನೀವು ಹೋಲ್ಸೇಲ್ ಪ್ರೈಸಲ್ಲಿ ಕ್ರಿಸ್ಟಲ್ಸ್ ಬೇಕಾದರೆ ನಿಯಮ ಜ್ಯುವೆಲರ್ಸ್, ಸಾರಿ, ನಿಯಮ ಕ್ರಿಸ್ಟಲ್ಸ್ ಅನ್ನುವಂತಹ ಪೇಜ್ನ ಫಾಲೋ ಮಾಡಿ. ನಾನು ಲಿಂಕ್ನ ಆಲ್ರೆಡಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಓಕೆ, ಆ್ಯಂಡ್ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ದಿನ ಏನೆಲ್ಲ ರಿಚುವಲ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ. ಆಲ್ರೆಡಿ ಒಂದು ವಿಡಿಯೋನ ನಾನು ಪೋಸ್ಟ್ ಮಾಡಿದ್ದೀನಿ, ಇವತ್ತು ನೀವು ಏನೆಲ್ಲ ಆ್ಯಕ್ಷನ್ ತಗೋಬೇಕು ಅನ್ನೋದ್ರ ಬಗ್ಗೆ. ಆ್ಯಂಡ್ ಕ್ರಿಸ್ಟಲ್ಸ್ ಬುಕ್ ಮಾಡೋರು ನಿಯಮ ಕ್ರಿಸ್ಟಲ್ಸ್ಗೆ ಹೋಗಿ ಕ್ರಿಸ್ಟಲ್ ಬುಕ್ ಮಾಡ್ಬೋದು, ಇಲ್ಲ ನಂದೇ ವೆಬ್ಸೈಟಲ್ಲಿ ಅಂದರೆ ನನ್ನ ವಾಟ್ಸಪ್ಪಲ್ಲೂ ನೀವು ಬುಕ್ ಮಾಡಬಹುದು. ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ವ್ಯಕ್ತಿನ ನೆನಪಿಸ್ಕೋತಾ ಇರ್ಬೋದು. ಅವರ ಫೋಟೋನಾದರೂ ನೋಡಿ 3 ಸತಿ ಅವರ ಹೆಸರನ್ನಾದರೂ ಹೇಳಿ with a positive note. Okay, ಕೂಲಾಗಿರಿ, ಆರಾಮಾಗಿರಿ. ಈ ಒಂದು ರೀಡಿಂಗ್ ಮಾಡುವಾಗ ಅಂದರೆ ಮೈಂಡ್ನ ಫ್ರೀಯಾಗಿ ಇಟ್ಕೊಳ್ಳಿ. ಅಂದರೆ ನೀವು ವಿನಾಕಾರಣ ಇಲ್ಲದೆ ಇರೋದನ್ನು ಸುಮ್ಮನೆ ಯೋಚನೆ ಮಾಡಿಕೊಂಡು ಟೆನ್ಷನ್ ತಗೊಂಡು ಈ ಒಂದು ರೀಡಿಂಗ್ನ ನೋಡಬೇಡಿ. Be calm and quiet. Simple ಆಗಿ ಈ ಒಂದು ರೀಡಿಂಗ್ನ ನೋಡಿ. I mean ನಿಮ್ಮ ಒಂದು ಇದರಲ್ಲಿ ಹಾಗಿರ್ಬೋದು ಹೀಗಿರ್ಬೋದು, don't guess anything. Just ಯೂನಿವರ್ಸ್ಗೆ ಈ ಒಂದು ಎನರ್ಜಿನ ಪಿಕ್ ಮಾಡೋದಕ್ಕೆ ಅವಕಾಶ ಕೊಡಿ. ಓಕೆ, ನೋಡೋಣ ನಿಮ್ಮ person ಕರೆಂಟ್ ಎನರ್ಜೀಸ್ ಅಥವಾ ಈ ಪ್ರೀತಿಯಲ್ಲಿ ಅವರ ರಿಯಲ್ ಟ್ರೂ deep felling's ಏನಿದೆ. Thank you, thank you so much.
Thank you, thank you. So ಈ ಒಂದು ವ್ಯಕ್ತಿ ಅಂದರೆ ನಿಮ್ಮ person ತುಂಬ ಅಲೋನ್ ಫೀಲ್ ಮಾಡ್ತಾ ಇದ್ದಾರೆ ಇತ್ತೀಚೆಗೆ. ನನ್ನ ಜೊತೆ ಯಾರೂ ಇಲ್ಲ, ನನ್ನನ್ನು ಯಾರೂ ಅರ್ಥ ಮಾಡ್ಕೊಳ್ಳಲ್ಲ, ನನ್ನನ್ನು ಯಾರು ಅರ್ಥ ಮಾಡ್ಕೋತಾರೆ ಅಂತ ಅಂದ್ಕೊಂಡಿದ್ನೋ ಅವರೇ ನನ್ನಿಂದ ದೂರ ಆಗಿದ್ದಾರೆ, ಇದು ನನ್ನ ಲೈಫ್ ಅನ್ನುವಂಥ ರೀತಿಯಲ್ಲಿ ಅವರು ಫೀಲ್ ಮಾಡ್ಕೋತಾ ಇದ್ದಾರೆ. ಎಲ್ಲೋ ಒಂದು ಕಡೆ ನಿಮಗೆ ಅನ್ನಿಸ್ತಾ ಇರುವಂಥದ್ದು, ಈ ವ್ಯಕ್ತಿ ಸಂಪೂರ್ಣ ಬದಲಾಗಿದ್ದಾರೆ, ಮುಂಚೆ ಥರ ಇಲ್ಲ, ನಮ್ಮ ಪ್ರೀತಿಯಲ್ಲಿ ಇವ್ರು ಯಾವುದೇ ರೀತಿಯ ಆ್ಯಕ್ಷನ್ ತಗೋತಾ ಇಲ್ಲ, ನಾನು ಈ ಒಂದು ವ್ಯಕ್ತಿನ ನಂಬಬೇಕಾ ಬೇಡವಾ, ಅಥವಾ ಇವರು ನನ್ನ ಲೈಫಲ್ಲಿ ಮತ್ತೆ ಏನಾದರೂ ಒಂದು ಹೊಸ ಪ್ಲ್ಯಾನ್ ಆ ರೀತಿ ಏನಾದರೂ ತಗೊಂಡು ಬಂದಿದ್ದಾರಾ, ಯಾಕಂದರೆ ಇವ್ರು ಯಾವಾಗ ಯಾವಾಗ ನನ್ನ ಹತ್ರ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಈ ವ್ಯಕ್ತಿ ಯಾವಾಗ ನನ್ನ ಹತ್ರ ಚೆನ್ನಾಗಿ ಮಾತಾಡ್ತಾರೋ ನೆಕ್ಸ್ಟ್ ಬರುವಂಥ 4-5 ಡೇಸಲ್ಲಿ ನೋ ಕಾಂಟ್ಯಾಕ್ಟ್ ಆಗುವಂಥದ್ದು, ಮಾತಾಡದೇ ಇರುವಂಥದ್ದು, ಸುಮ್ಮನೆ ಆಗ್ಬಿಡುವಂಥದ್ದು, ನನ್ನನ್ನು ಒಂದು ಕನ್ಫ್ಯೂಷನ್ಗೆ ಹಾಕುವಂಥದ್ದಿದೆ. ಸೊ ನಾನು ಈ ಒಂದು ಪ್ರೀತಿನ ನಂಬಿ ಮುಂದುವರಿಸ್ಬೇಕಾ ಅಥವಾ ಸ್ಟಾಪ್ ಮಾಡಬೇಕಾ, ಈ ಥರದ ಕನ್ಫ್ಯೂಷನ್ ನಿಮಗೆ ಕಾಡ್ತಾ ಇರುವಂಥದ್ದು. ಈ ವ್ಯಕ್ತಿ ತುಂಬ ಸತಿ ಹೇಳಿದ್ದಾರೆ, ನಾನು ಎಷ್ಟು ಪ್ರೀತಿ ಮಾಡ್ತೀನೋ ನೀನು ಅಷ್ಟು ಪ್ರೀತಿ ಮಾಡಲ್ಲ, ನೀನು ಸ್ವಲ್ಪ ಮೈಂಡಿಂದ ಯೋಚನೆ ಮಾಡ್ತೀಯ ಅಂತೆಲ್ಲ. ಬಟ್ ನೋ, ಈ ಒಂದು ವ್ಯಕ್ತಿ ಕಂಪ್ಲೀಟ್ಲಿ ಅವರು ಕೆರಿಯರ್ ಬಗ್ಗೆ ಆಗಿರಬಹುದು, ಅವರ ಫ್ಯಾಮಿಲಿ ಬಗ್ಗೆ ಆಗಿರಬಹುದು, ಇದನ್ನೆಲ್ಲ ಅವ್ರು ನಿಮ್ಮ ಹತ್ರ ಶೇರ್ ಮಾಡ್ತಾನೂ ಹೇಳಿದ್ದಾರೆ. ನನಗೆ ಯಾರೂ ಇಂಪಾರ್ಟೆಂಟ್ ಅಲ್ಲ ಲೈಫಲ್ಲಿ, ಬಟ್ ನಾನೆಷ್ಟು ಪ್ರೀತಿ ಮಾಡ್ತಿದ್ದೀನಿ ಅಂತ ನಾನು ಯಾರಿಗೂ ಹೇಳಲ್ಲ ಅನ್ನೋಂಥದ್ದು. ಎಲ್ಲೋ ಒಂದು ಕಡೆ ಅವರು ಕಮ್ಯುನಿಕೇಶನ್ ಕರೆಕ್ಟಾಗಿ ಮಾಡದೇ ಇದ್ದಾಗ, ವಿಷಯಗಳನ್ನು ಮುಚ್ಚಿಟ್ಟಾಗ, ಅದು ಬೇರೆ ವ್ಯಕ್ತಿಗಳಿಂದ ನಿಮಗೆ ಗೊತ್ತಾದಾಗ ನಿಮಗೆ ತುಂಬ ಹರ್ಟ್ ಆಗುವಂಥದ್ದು, ಬೇಜಾರಾಗುವಂಥದ್ದು. ಈ ವ್ಯಕ್ತಿ ತುಂಬ ಸತಿ ಅನ್ಕೋತಾರೆ ಈ ಪ್ರೀತಿ ಬೇಡ, ಸಾಕು ಮಾಡೋಣ ಅಂತ. ಬಟ್ ಆವಾಗ ನೀವಂತೀರಾ, ಇಲ್ಲ ಸ್ವಲ್ಪ ದಿನ ನೋಡೋಣ, ಮುಂದೆ ಇದು ಸರಿ ಹೋಗಬಹುದು ಅಂತ. When you start ಅಂದರೆ ನಿಮಗನ್ಸತ್ತೆ, ಸಾಕಪ್ಪ ಈ ಪ್ರೀತಿನ ಸ್ಟಾಪ್ ಮಾಡಿಬಿಡೋಣ, ಯಾಕೋ ನನಗಿದು ಜೆನ್ಯೂನ್ ಅಂತ ಅನ್ನಿಸ್ತಾ ಇಲ್ಲ, ಅಥವಾ ಈ ಪ್ರೀತಿಯಲ್ಲಿ ನನಗೆ ಮುಂದೆ ಫ್ರೂಷನ್ ಆಗತ್ತಾ, ಮುಂದೆ ನನ್ನ ಪ್ರೀತಿಯಲ್ಲಿ ಏನಾದರೂ ಬದಲಾವಣೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನಾನು ಈ ಪ್ರೀತಿನ ಸ್ಟಾಪ್ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ನೀವೇನಾದರೂ ಆ್ಯಕ್ಷನ್ ತಗೊಳ್ಳುವಾಗ ಆ ವ್ಯಕ್ತಿ ತುಂಬಾ ಅಡ್ವೈಸ್ ಮಾಡ್ತಾರೆ ನಿಮಗೆ. ಮತ್ತು ನೀನು ತುಂಬ ಸ್ವಾರ್ಥಿ, ನೀನು ನಿನ್ನ ಒಂದು ವಿಷಯ ಆದಮೇಲೆ ಈ ಥರದ ಆ್ಯಕ್ಷನ್ ತಗೋತಾ ಇದೆಯಾ, ಅಥವಾ ನಿನ್ಗೆ ಬೇಜಾರಾದಾಗ ಮಾತ್ರ ನೀನು ನಮ್ಮನ್ನು ಕನ್ಸಿಡರ್ ಮಾಡ್ತೀಯಾ, ನಾನು ಎಷ್ಟೋ ಒಳ್ಳೆಯ ವಿಷಯಗಳನ್ನು ಶೇರ್ ಮಾಡಿದ್ದೀನಿ, ನಿನ್ನ ಲೈಫಲ್ಲಿ ನಾನು ಇದ್ದಿದ್ದೀನಿ, ಅವಾಗೆಲ್ಲ ನೀನು ಇದನ್ನು ಕನ್ಸಿಡರ್ ಮಾಡಿಲ್ಲ ಅನ್ನುವಂಥ ರೀತಿಯಲ್ಲಿ ನಿಮ್ಮನ್ನು ಕಂಪ್ಲೀಟ್ಲಿ ಡೈವರ್ಟ್ ಮಾಡುವಂಥದ್ದಿದೆ. ಇಲ್ಲಿ ನನಗೆ ಗಣಪತಿ ಫೇಸ್ ಬಂತು, may be elephant face, may be ನೀವು ಅಥವಾ ಅವರು ಎಲಿಫೆಂಟ್ ಚಿತ್ರ ಇರೋದನ್ನ DP ಇಟ್ಕೊಂಡಿರಬಹುದು, ಅಥವಾ ಗಣೇಶನ ತುಂಬ ಪ್ರೇಯರ್ ಮಾಡ್ತಿರಬಹುದು. ನೀವು ಇತ್ತೀಚಿನ ದಿನಗಳಲ್ಲಿ ಗಣೇಶ ಟೆಂಪಲ್ಗೆ ಅವರು ಜಾಸ್ತಿ ಹೋಗ್ತಿರಬಹುದು, ಅಥವಾ ನೀವು ಗಣೇಶನ ಆರಾಧನೆ ಜಾಸ್ತಿ ಮಾಡ್ತಾ ಇರಬಹುದು. ಇಲ್ಲಿ ಸಿಲ್ವರ್ ಅನ್ನೋದು ಸಹ ನನಗೆ ಚಾನಲ್ ಆಯಿತು. ಮೇ ಬಿ ಸಿಲ್ವರ್ ಜ್ಯುವೆಲರಿನ ನೀವು ಪರ್ಚೇಸ್ ಮಾಡಿರಬಹುದು, ನೀವು ಅಥವಾ ನಿಮ್ಮ person. ಅದ್ರ ಬಗ್ಗೆ ಡಿಸ್ಕಷನ್ ಸಹ ಆಗಿದೆ ನಿಮ್ಮಿಬ್ಬರ ಮಧ್ಯ.
ಕಣ್ಣು, ಕಣ್ಣು, ಓಕೆ, ಐಸ್ ನನಗಿಲ್ಲಿ ಚಾನಲ್ ಆಗ್ತಿರುವಂಥ message may be sun glass ಅಥವಾ something glass related to glass, maybe helmet ಆಗಿರಬಹುದು ಅಥವಾ ಗ್ಲಾಸ್ ಆಗಿರ್ಬೋದು. ಪರ್ಚೇಸ್ ಮಾಡಿರುವಂಥದ್ದಿದೆ ನಿಮ್ಮ ವ್ಯಕ್ತಿ, ಅಥವಾ ಮೇ ಬಿ ಅವರು ಸ್ಪೆಕ್ಸ್ ಹಾಕೋತಾರೆ ಅಥವಾ ನೀವು ಸ್ಪೆಕ್ಸ್ ಹಾಕೋತೀರಾ ಅಂತ ಅನ್ಸುತ್ತೆ. ಅದ್ರ ಬಗ್ಗೆ ಅವರು ಪರ್ಚೇಸ್ ಮಾಡಿರೋದ್ರ ಬಗ್ಗೆನೂ ಹೇಳಿರುವಂಥದ್ದಿದೆ. ಮೇ ಬಿ ಅವರು ರೀಸೆಂಟಾಗಿ ಎಲ್ಲಾದರೂ ಟ್ರಾವೆಲ್ ಮಾಡಿರುವಂಥದ್ದಿದೆ, ಆ ವಿಷಯನೂ ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ಬಟ್ ನೀವು ಕೇಳೋದು ಅವರಿಗೆ, ನಿಮಗೆ ನಿಮ್ಮ ಲೈಫಲ್ಲಿ ಬೇಕಾದಷ್ಟು ಸಮಯ ಇದೆ, ಬಟ್ ನನ್ನ ಜೊತೆಗೆ ಯಾಕೆ ನೀವು ಸಮಯ ಕೊಡ್ತಾ ಇಲ್ಲ, ನನ್ನ ಜೊತೆಗೆ ಯಾಕೆ ನೀವು ಕರೆಕ್ಟಾಗಿ ಕಮ್ಯುನಿಕೇಟ್ ಮಾಡ್ತಾ ಇಲ್ಲ, ಇದು ನನ್ನನ್ನು ತುಂಬ ಹರ್ಟ್ ಮಾಡ್ತಾ ಇದೆ, ದಯವಿಟ್ಟು ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ. ಬಟ್ ಆ ವ್ಯಕ್ತಿ ಹೇಳೋವಂಥದ್ದು, ನಾನು ಎಲ್ಲೇ ಇದ್ದರೂ ಹೇಗೆ ಇದ್ದರೂ ನಿನಗೆ ಇನ್ಫಾರ್ಮೇಷನ್ ಹೇಳಿರ್ತೀನಿ, I all the time miss you, I love you ಅನ್ನುವಂಥದ್ದು. ಆ ವ್ಯಕ್ತಿ ನಾನು ಹೇಳೋದು, ನಿನ್ನ ಹತ್ರ ನಾನು ಏನನ್ನೂ ಮುಚ್ಚುಮರೆ ಮಾಡಿಲ್ಲ, ನನ್ನ ಫ್ಯಾಮಿಲಿಗಿಂತ ಜಾಸ್ತಿ ನಾನು ನಿನ್ನನ್ನು ಹಚ್ಕೊಂಡಿದ್ದೀನಿ, ನಿನ್ನ ಪ್ರೀತಿ ಮಾಡಿದ್ದೀನಿ, ಬಟ್ ಪದೇ ಪದೇ ನೀನು ಯಾವಾಗೂ ನನ್ನ ಇದೇ ರೀತಿ ಹರ್ಟ್ ಮಾಡ್ತೀಯಾ, ಇದೇ ರೀತಿ ಕ್ವಶನ್ ಮಾಡ್ತೀಯಾ, ಇದೇ ರೀತಿ ಡೌಟ್ ಪಡ್ತೀಯಾ. ಒಂದು ಜೀವನ ಅಂತ ಅಂದಮೇಲೆ ಅಡ್ಜಸ್ಟ್ಮೆಂಟು ತುಂಬ ಇಂಪಾರ್ಟೆಂಟ್ ಅಂತ ಆ ವ್ಯಕ್ತಿ ಪದೇ ಪದೇ ನಿಮಗೆ ಹೇಳೋ ಅಂಥದ್ದು. ವೇರಾಸ್ ನೀವು ಕಂಟಿನ್ಯೂಸ್ ಕಾಲ್ ಮಾಡಿದಾಗ ಅವರು ರಿಸೀವ್ ಮಾಡಿರಲ್ಲ, ಅವ್ರು ನಿಮ್ಗೆ ಹೇಳ್ತಾರೆ ಈ ಥರ ನೀನು ಕಂಟಿನ್ಯೂಸ್ ಫೋನ್ ಮಾಡೋದ್ರಿಂದ ನನಗೆ ಇರಿಟೇಟ್ ಆಗುತ್ತೆ ಅಥವಾ ನಾನು ಅಟೆಂಡ್ ಮಾಡೋಕ್ಕಾಗೋದಿಲ್ಲ ಅಂತ. ಬಟ್ ಅವ್ರು ಕಾಲ್ ಮಾಡಿದಾಗ ನೀವು ರಿಸೀವ್ ಮಾಡಿಲ್ಲ ಅಂದರೆ ಅದು ಬೇರೆ ಥರನೇ ಇರುತ್ತೆ, ಅವರು ಬೇರೆ ಥರನೇ ನಿಮ್ಮನ್ನು ಟ್ರೀಟ್ ಮಾಡ್ತಾರೆ, ತುಂಬ ಕ್ವಶನ್ಸ್ನ ಕೇಳ್ತಾರೆ, ಹಾಗೆ ಜಗಳ ವಾದ ಈ ರೀತಿ. ನೀವು ಕೇಳೋದದೇ, ನಾನು ಯಾವಾಗೂ ಅದೇ ರೀತಿ ನೀವು ಎಕ್ಸ್ಪೆಕ್ಟ್ ಮಾಡೋ ರೀತಿಯಲ್ಲೇ ನಾನು ವರ್ತಿಸ್ತಾ ಇದ್ದೀನಿ, ಆದರೂ ನೀವು ನನಗೆ ಸರಿಯಾಗಿ ಮೆಸೇಜ್ ಅಥವಾ ಕಮ್ಯುನಿಕೇಟ್ ಮಾಡ್ತಾ ಇಲ್ಲ, ನಾನು ಏನಂತ ತಿಳ್ಕೊಬೇಕು ನಿಮ್ಮ ಬಗ್ಗೆ ಅನ್ನುವಂಥದ್ದೇ ನಿಮ್ಮ ಒಂದು ಕನ್ಫ್ಯೂಷನ್. ಎಷ್ಟೋ ಜನರ ಮಧ್ಯ ಇಲ್ಲಿ ಆಫ್ ಆನ್ ಆಫ್ ಆನ್ ಈ ರೀತಿಯ ಪ್ರೀತಿ ತುಂಬ ಇದೆ. ಅಂದರೆ ಒಂದು ವರ್ಷದೊಳಗಡೆ ನೀವು ತುಂಬ ಸತಿ ನೋ ಕಾಂಟ್ಯಾಕ್ಟ್ ಆಗೋದು, ಕಾಂಟ್ಯಾಕ್ಟ್ ಆಗೋದು, ಕಾಂಟ್ಯಾಕ್ಟ್ ಆದಾಗ ಒಂದು ವಾರ 5 ದಿನ ಚೆನ್ನಾಗಿರುವಂಥದ್ದು, ಮತ್ತೆ ನೋ ಕಾಂಟ್ಯಾಕ್ಟ್ ಆಗುವಂಥದ್ದು. ಈ ರೀತಿ ನಿಮ್ಮಿಬ್ಬರ ಮಧ್ಯೆ ಒಂದು ಪ್ಯಾಟ್ರನ್ ಇದೆಯಲ್ಲ, ಅದು ಕಂಟಿನ್ಯೂ ಆಗ್ತಾನೆ ಇದೆ, ಆಗ್ತಾನೆ ಇದೆ, ಆಗ್ತಾನೆ ಇದೆ. Letter C, S, A, P, K, Y, H letter apt ಆಗಿ ಇದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಕನ್ಯಾ ರಾಶಿ, ಮಕರ ರಾಶಿ, ಮೀನ ರಾಶಿ, ತುಲಾ ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ, ಮಿಥುನ ರಾಶಿ, ಮೇಷರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ.
ಈಗ ಬರುವಂಥ ದಿನಗಳಲ್ಲಿ ನೀವು ನಿಮ್ಮ person ಜೊತೆಗೆ ಒಂದು ಕಮಿಟ್ಮೆಂಟ್ಗೆ ಬಂದಿದ್ದೀರಾ. I mean, ನಾನು ಇಷ್ಟು ದಿನ ನಿನ್ನ ಜೊತೆಗೆ ಚೆನ್ನಾಗಿದ್ರೆ ನಾವಿಬ್ರು ಪ್ರೀತಿ ಮುಂದುವರ್ಸೋಣ, ಇಲ್ಲ ಅಂದರೆ ಏನಾದರೂ ಆ್ಯಕ್ಷನ್ ತಗೊಳ್ಳೋಣ ಅಂತ. ಒಂದು ಕಡೆಯಿಂದ ನೀವು ನಿಮ್ಮ ಲೈಫಲ್ಲಿ ರಿಸ್ಕ್ ತಗೊಂಡು ಇವರಿಗೋಸ್ಕರ ಎಲ್ಲ ರೀತಿಯ ತ್ಯಾಗಗಳನ್ನು ಮಾಡಿ, ಅಥವಾ ಒಂದು ಕಂಫರ್ಟ್ ಲೈಫ್ನ ಬಿಟ್ಟು, ಅಥವಾ ಎಲ್ಲರನ್ನೂ ಎದುರಾಕೊಂಡು ನಿಮ್ಮ ಫ್ಯಾಮಿಲಿಯವ್ರನ್ನ ಇವರ ಪ್ರೀತಿಗಾಗಿ ನೀವು ರೆಡಿಯಾಗಿ, ಅಂದರೆ ಈ ಜೀವನದಲ್ಲಿ ಬರಬೇಕು ಅನ್ನುವಂತಹ ಉದ್ದೇಶದಿಂದ ನೀವು ನಿಮ್ಮ ಕಡೆಯಿಂದ ಎಲ್ಲ ರೀತಿಯ ಬದಲಾವಣೆಗಳನ್ನು ಮಾಡ್ಕೊಂಡಿದ್ದೀರಾ. ಬಟ್ ಈ ವ್ಯಕ್ತಿ ಈಗ ಅಂದರೆ ಇನ್ನೇನು ನೀವು ಆ್ಯಕ್ಷನ್ ತಗೋಬೇಕು ಆ ಟೈಮಲ್ಲಿ ಇರು, ವೆಯ್ಟ್ ಮಾಡು, ನನಗೊಂದು ಸ್ವಲ್ಪ ದಿನ ಟೈಮ್ ಕೊಡು, ನನ್ನ ಫ್ಯಾಮಿಲಿಯವ್ರಿಗೆ ಅರ್ಥ ಮಾಡಿಸ್ಬೇಕು, ನಾನು ಕೆಲವೊಂದು ವಿಷಯಗಳನ್ನು ಕಂಪ್ಲೀಟ್ ಮಾಡಬೇಕು, ಈ ರೀತಿಯಾಗಿ ಏನೋ ಒಂದು ಕುಂಟು ನೆಪ ಹೇಳೋದು ಅಂತಾರಲ್ಲ, ಆ ರೀತಿಯಾಗಿ ಹೇಳ್ತಾ ಇರೋವಂಥದ್ದು. ಎಗೇನ್ ನಾನು ನನ್ನ ಫ್ಯಾಮಿಲಿಯವ್ರನ್ನೂ ಬಿಡೋಕ್ಕಾಗ್ತಿಲ್ಲ, ಈ ಕಡೆ ನಿನ್ನೂ ಬಿಡೋಕ್ಕಾಗ್ತಿಲ್ಲ, ಇಬ್ಬರೂ ನನಗೆ ತುಂಬ ಇಂಪಾರ್ಟೆಂಟ್, ಇಬ್ಬರೂ ನನ್ನ ಲೈಫಲ್ಲಿ ಇರಲೇಬೇಕು ಅನ್ನೋದು ನನ್ನ ಆಸೆ, ಈ ರೀತಿಯಾಗಿ ಅವ್ರು ನಿಮಗೆ ಹೇಳ್ತಾ ಇರೋವಂಥದ್ದು. ಒಂದು ಕಡೆ ನಿಮಗೆ ಬೇಜಾರಾಗುತ್ತೆ, ನಾನು ಎಷ್ಟು ವೆಯ್ಟ್ ಮಾಡಬೇಕು, ನಾನು ಎಷ್ಟು ವೆಯ್ಟ್ ಮಾಡಿದ್ರೂ ನನಗೆ ದುಃಖನೇ ಸಿಗ್ತಾ ಇದೆ, ಆದರೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಆದರೆ ಈ ವ್ಯಕ್ತಿ ಮಾತ್ರ ನಾನು ಬ್ಯುಸಿ ಇದ್ದೀನಿ, ನಾನು ನಿನ್ನ ಪ್ರೀತಿ ಮಾಡ್ತೀನಿ, ನಿನ್ನ ಜೊತೆಗಿರ್ತೀನಿ ಅನ್ನೋದನ್ನ ಮಾತ್ರ ರಿಪೀಟೆಡ್ ಆಗಿ ಹೇಳ್ತಾನೆ ಇರ್ತಾರೆ. ಎಸ್, ಕೆಲವೊಂದು ಕನೆಕ್ಷನಲ್ಲಿ ಏನಾಗುತ್ತೆ ಅಂದರೆ ಸಪರೇಷನ್ ಅನ್ನೋದೇನೆ ಪ್ರೀತಿಯಾಗಿರತ್ತೆ. ಸಪ್ರೇಟ್ ಆಗಿರೋದು, ಪ್ರೀತಿ ಮಾಡ್ತಾ ಇರೋದು, ಜಾಸ್ತಿ ಮಾತಾಡದೇ ಇರೋದು, ಪ್ರೀತಿ ಮಾಡ್ತಾ ಇರ್ತೀರಾ ಜಾಸ್ತಿ ನೋಡೋಕ್ಕಾಗೋದಿಲ್ಲ, ಈ ಥರದ ಒಂದು ಡಿಸ್ಟೆನ್ಸ್ ಪ್ರೀತಿನೂ ಸಹ ತುಂಬ ಜನದ ಲೈಫಲ್ಲಿ ಇರುತ್ತೆ ಈ ಒಂದು ಪ್ಯಾಟ್ರನ್. ಕೆಲವೊಬ್ರು ಇದನ್ನ ಅರ್ಥ ಮಾಡ್ಕೊಳ್ಳಲ್ಲ, ಏನ್ ಅನ್ಕೋತಾರೆ ಅಂದ್ರೆ ಇಲ್ಲ ಇವ್ರು ಬೇಕಂತ ಅವಾಯ್ಡ್ ಮಾಡ್ತಾರೆ, ಇವ್ರು ನನ್ನ ಲೈಫಲ್ಲಿ ಇಲ್ಲ, ಈ ರೀತಿ. ಸೊ ಎಲ್ಲರ ಪ್ರೀತಿನೂ ಒಂದೇ ರೀತಿ ಇರೋದಿಲ್ಲ. I hope ಈ ಒಂದು ಕ್ಯಾಂಡಲ್ ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ. ಇದು ನಿಮ್ಮ person ಕಡೆಯಿಂದ ಬಂದಿದ್ದಂತಹ ರಿಯಲ್ ಟ್ರೂ deep felling's ಆಗಿತ್ತು. Thank you for watching. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.